ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹಾಗೆಯೇ ಇವತ್ತು Sunday ವ್ಲಾಗನ್ನು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. Sunday ಬೆಳಗ್ಗೆ ಅಂದರೆ ಒಂದು 7 ಗಂಟೆ 7:30 ಟೈಮಲ್ಲಿ ನಾನು ಎದ್ದಿದ್ದೀನಿ. Sunday ಅಂದಾಕ್ಷಣ ಇವಾಗ ಇತ್ತೀಚೆಗೆ ಸ್ವಲ್ಪ ನಮ್ಮ ಮನೆಯವರು ಮನೆಯಲ್ಲೇ ಇದ್ದಾರೆ. ಹಾಗಾಗಿ ಸ್ವಲ್ಪ ಬೇಗನೆ ಅಡುಗೆ ತಿಂಡಿ ಎಲ್ಲನೂ ಬೇಗನೆ ಆಗೋಗ್ತವೆ. ಹಾಗೆಯೇ Sunday ಅಂದರೆ ಒಂದು 11 ಗಂಟೆ 12 ಗಂಟೆ ಟೈಮಲ್ಲಿ ಅವರು ಡ್ಯೂಟಿಗೆ ಹೋಗ್ತೀನಿ ಅಂತ ಅಂದರು. ಹಾಗಾಗಿ ಇವತ್ತು ಒಂದು ಅರ್ಧ ಕೆಜಿ ಚಿಕನ್ ಅಷ್ಟೇ, ನಾನು 1 ಕೆಜಿ ಎಲ್ಲ ತರಲ್ಲ, ಅರ್ಧ ಕೆಜಿ. ಸೋಮವಾರ ತಿನ್ನೋದಿಲ್ಲ ನೋಡಿ, ಹಾಗಾಗಿ ಉಳ್ಕೊಂಡ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಇವಾಗ ಅರ್ಧ ಕೆಜಿ ಚಿಕನ್ ತಂದು ಜೊತೆಗೆ ಬಿರಿಯಾನಿನೂ ಮತ್ತು ಸ್ವಲ್ಪ ಗ್ರೇವಿನೂ ಮಾಡೋಣ ಅಂತ. ಗ್ರೇವಿ ಅಂದರೆ ಸ್ವಲ್ಪ ಸಾಂಬಾರು ಥರನೇ ಮಾಡೋಣ, ನೈಟ್ಗೂ ಕೂಡ ಆಗುತ್ತೆ ಅಂತ ಇವತ್ತು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾನು ಡಿ ಮಾರ್ಟಿಂದ ಸ್ವಲ್ಪ ಒಂದು 2 ಸೆಟ್ ಕಾಫಿ ಕುಡಿಯೋ ಇದು ಮಗ್ ತಂದಿದ್ನಲ್ವ, ಟೀ ಮಗ್ಗು, ಅದನ್ನು ಅದರೊಳಗಡೆನೇ ಟೀ ಮಾಡಿ ಕೊಟ್ಟೆ ನಮ್ಮ ಮನೆಯವ್ರಿಗೆ. ನಮ್ಮ ಮನೆಯವರೆಲ್ಲ ಅದರಲ್ಲೆಲ್ಲ ಕುಡಿಯಲ್ಲ, ಏನು ಪರವಾಗಿಲ್ಲ ಇವತ್ತು ಒಂದಿನ ಕುಡಿ ಅಂತ ಅಂದ್ಬಿಟ್ಟು ಅದೇ ಗ್ಲಾಸಿಗೆ ಟೀ ಹಾಕ್ಕೊಟ್ಟು ಅವರಿಗೂ ಕೊಟ್ಟೆ, ನಾನು ಕುಡಿದು ಸ್ವಲ್ಪ ಟಿವಿ ನೋಡ್ಕೊಂಡು ಕೂತ್ಕೊಂಡು ಆಮೇಲೆ ನಾನಿಲ್ಲಿ ಬಿರಿಯಾನಿ ಮಾಡ್ತಾಯಿದ್ದೀನಿ. ಅಂಗಡಿಗೆ ಹೋಗಿದ್ನಲ್ವ, ಸ್ವಲ್ಪ ಚಿಕನ್ನ ತೊಗೊಂಡು ಬಂದೆ. ತಂದು ಇವಾಗ ಎಲ್ಲ ನೀಟಾಗಿ ತೊಳೆದು ವಾಶ್ ಮಾಡಿ ಅದೊಂದು ಸ್ವಲ್ಪ ಹುರಿದು, ಅಂದರೆ ಒಂದು ಬಾಣಲಿಯಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅರಿಶಿನ ಉಪ್ಪು ಹಾಕ್ಕೊಂಬಿಟ್ಟು ಸ್ವಲ್ಪ ಚಿಕನ್ನ ನಾನು ಬಿರಿಯಾನಿಗೆ ಹಾಕೋಕ್ಕಿಂತ ಮುಂಚೆ ಒಂದು ತವ ಮೇಲೆ ಸ್ವಲ್ಪ ಒಂದು 1/4% ಹುರ್ಕೊಳ್ತೀನಿ. ಹುರ್ಕೊಂಡು ಆಮೇಲೆ ಹಾಕ್ಕೊಳ್ತೀನಿ. ಹುರ್ಕೊಂಡು ಆಮೇಲೆ ನಾನಿಲ್ಲಿ ಫಸ್ಟು ಬಿರಿಯಾನಿಗೆ ನಾವೇನು ಬಿರಿಯಾನಿ ಮಸಾಲ ಅಂದರೆ ಪಲಾವ್ಗೆಲ್ಲ ಹಾಕ್ಕೊತೀವಿ ನೋಡಿ, ಪಲಾವ್ ಎಲೆ ಆಗಿರ್ಬೋದು, ಹಾಗೆ ಚಕ್ಕೆ, ಲವಂಗ, ಏಲಕ್ಕಿ ಈ ರೀತಿ ಆಮೇಲೆ ಇದನ್ನೆಲ್ಲ ಹಾಕ್ಕೊಂಡು ಮರಾಠಿ ಮೊಗ್ಗು ಎಲ್ಲ ಸ್ವಲ್ಪ ಡ್ರೈ ಮಾಡಿಕೊಂಡು ಆದ ನಂತರ ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಉದ್ದುದ್ದ ಕಟ್ ಮಾಡಿಕೊಂಡು. ಹಾಗೆಯೇ ಹಸಿರು ಮೆಣಸಿನ್ಕಾಯಿ ಕೂಡ ಹಂಗೇ ಡೈರೆಕ್ಟಾಗೇ ಹಾಕ್ಕೊಂಡಿದ್ದೀನಿ, ಅದನ್ನೇನು ಕಟ್ ಮಾಡ್ಕೊಂಡಿಲ್ಲ ಏನಿಲ್ಲ. ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಇವಾಗ ಟೊಮೊಟೊನ ಹಾಕ್ಕೊಂಡು ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೊತಾ ಇದ್ದೀನಿ ಚೆನ್ನಾಗಿ. ಅದು ಎಲ್ಲ ಹಸಿ ವಾಸನೆ ಹೋಗಬೇಕಲ್ವ, ಹಾಗಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇವತ್ತು ಅಂದರೆ ನಾನು ಜಾಸ್ತಿ ಏನು ಬಿರಿಯಾನಿ ಏನು ಮಾಡೋದಕ್ಕೆ ಹೋಗಲ್ಲ, ಇವತ್ತು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಕೆಲವೊಂದು ಐಟಮ್ಸ್ನ ಕೆಲವೊಂದು ನಾವು ಮರ್ತು ಬಿಡ್ತೀವಿ ತರೋದೆಲ್ಲನೂ. ಹಂಗಾಗಿ ನನ್ಗನ್ನಿಸ್ತು ಸ್ವಲ್ಪ ಗಸಗಸೆ ಇದ್ದಿದ್ದರೆ ಚೆನ್ನಾಗಿರ್ತಾಯಿತ್ತು ಅಂತ. ಗಸಗಸೆ ಇರಲಿಲ್ಲ, ಅದನ್ನೊಂದು ಸ್ಕಿಪ್ ಮಾಡಿದೆ. ಅದಾದಮೇಲೆ ಚೆನ್ನಾಗಿ ಟೊಮೊಟೊ ಎಲ್ಲ ಚೆನ್ನಾಗಿ ಒಂಚೂರು ಫ್ರೈ ಆದಮೇಲೆ ಪುದೀನನೂ ಮತ್ತು ಕೊತ್ತಂಬರಿ ಸೊಪ್ಪನ್ನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಲಾಸ್ಟಿಗೆ ಹಾಕ್ತಾರೆ, ಆದರೆ ಸ್ವಲ್ಪ ಸ್ಮೆಲ್ ಚೆನ್ನಾಗಿ ಬರಲಿ ಅಂತ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಅಂತ ಅಂದರೆ ಈ ನಾನ್ ವೆಜ್ ಎಲ್ಲ ಮಾಡಬೇಕಾದ್ರೆ ಈಗ ಗ್ರೈಂಡ್ ಮಾಡ್ಕೊಂಡಿರ್ತಾರೆ ನೋಡಿ ಪುದೀನ ಮತ್ತು ಕೊತ್ತಂಬರಿ, ಅದನ್ನು ಕೂಡ ಹಾಕ್ಕೊತಾರೆ. ಡೈರೆಕ್ಟಾಗಿ ಹಾಕಿದ್ರೆ ಸ್ಮೆಲ್ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ ಅಂತ ಈ ರೀತಿ ತೊಳೆದು ನೀಟಾಗಿ ಕಟ್ ಮಾಡಿಬಿಟ್ಟು ಫ್ರೈ ಒಳಗಡೆ, ಅಂದರೆ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಂಡಿದ್ನಲ್ಲ ಅದರೊಳಗಡೆ ಹಾಕ್ಕೊಂಡಿದ್ದೀನಿ. ಈಗ ನಾನು ಏನು ಒಂದು ಬೌಲಲ್ಲಿ ನೀರು ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಅದೇ ಬೌಲಲ್ಲಿ ಒಂದು ಗ್ಲಾಸ್ ಅಕ್ಕಿನ ತೊಗೊಂಡಿದ್ದೆ. ಜಾಸ್ತಿ ಬಿರಿಯಾನಿ ಮಾಡೋದು ಬೇಡ, ಇದು ಒಂದು ಕಪ್ಪಷ್ಟು ಅಕ್ಕಿ ರೈಸ್ನ ತೊಗೊಂಡ್ಬಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಕಪ್ ರೈಸ್ಗೆ 2.5 ಕಪ್ಪು ನೀರನ್ನು ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಸಾಕು. ಅಂದರೆ ಇನ್ನೂ 2.5 ಕಪ್ಗಿಂತ 2 ಕಪ್ ನೀರು ಹಾಕಿದ್ರೇ ನನಗೆ ಸ್ವಲ್ಪ ಮೀಡಿಯಮ್ ಬರುತ್ತೆ. ಇರಲಿ, ಇವಾಗ ಚಿಕನ್ ಎಲ್ಲ ಹಾಕೋದ್ರಿಂದ ಸ್ವಲ್ಪ ನೀರು ಬೇಕಾಗುತ್ತೆ ಅಂತ ಇನ್ನೊಂದು ಅರ್ಧ ಕಪ್ಪು ಜಾಸ್ತಿನೇ ಹಾಕಿದ್ದೀನಿ. ಅರ್ಧ ಬೌಲ್ ಜಾಸ್ತಿ ನೀರನ್ನು ಆ್ಯಡ್ ಮಾಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರೆಲ್ಲ ಚೆನ್ನಾಗಿ ಕುದಿಯೋವರೆಗೂ ಇದ್ಬಿಟ್ಟು ಸ್ವಲ್ಪ ಸಾಲ್ಟೆಲ್ಲ ಹಾಕಿ ಇನ್ನೊಂಚೂರು ಕುದೀತಾ ಇರಬೇಕಾದ್ರೆ ಈ ರೀತಿ ಚಿಕನ್ನ ಹಾಕ್ಕೊಂಡಿದ್ದೀನಿ. ಚಿಕನ್ನ ಫ್ರೈ ಒಳಗಡೆನೇ ಹಾಕ್ಕೊಳ್ಳಿಲ್ಲ, ಯಾಕಂತ ಅಂದರೆ ಸ್ವಲ್ಪ ನಾನೇ ಫ್ರೈ ಮಾಡಿದ್ನಲ್ವ, ಒಂದು ಪ್ಯಾನ್ ಇಟ್ಬಿಟ್ಟು ಅದರೊಳಗಡೆ ಎಣ್ಣೆ ಹಾಕಿ ಚಿಕನ್ನ ಹುರಿದಿದ್ದೀನಲ್ವ, ಹಾಗಾಗಿ ಮತ್ತೆ ಏನು ನಾನು ಫ್ರೈ ಮಾಡೋಕ್ಕೆ ಹೋಗಿಲ್ಲ. ನೀರೆಲ್ಲ ಕುದೀತಾ ಇರಬೇಕಾದ್ರೆ ಅಕ್ಕಿ ಹಾಕೋಕ್ಕಿಂತ ಮುಂಚೆ ಸ್ವಲ್ಪ ಚಿಕನ್ನ ಹಾಕಿ ಒಂದು 5 ನಿಮಿಷ ಚೆನ್ನಾಗಿ ಕುದಿಸಿ ಅನಂತರ ನಾನು ರೈಸನ್ನು ನೆನೆಸಿಟ್ಟಿದ್ದೆ. ಒಂದು ಕಪ್ ರೈಸನ್ನ ತೊಗೊಂಡು ಕಾಲು ಗಂಟೆ ಮುಂಚೆಯೇ ನೀಟಾಗಿ ತೊಳೆದ್ಬಿಟ್ಟು ರೈಸನ್ನು ನಾನು ನೀರಲ್ಲಿ ನೆನೆ ಇಟ್ಟಿದ್ನಲ್ವ, ಈಗ ನಾನು ಅದನ್ನು ಬಿರಿಯಾನಿ ಮಸಾಲೆ ಒಳಗಡೆ ರೈಸನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ನಾವು ವಿಷಲ್ನ ಕೂಗಿಸ್ಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ ಮಾತ್ರ ಬಿರಿಯಾನಿ. ಕೆಲವೊಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಮುಸ್ಲಿಮ್ಸ್ ಒಂಥರ, ನಾರ್ಮಲಾಗಿರೋ ಜನ ಒಂಥರ ಮಾಡ್ತಾರೆ. ಅಂದರೆ ಏನೇ ಆಗಲಿ ಮಟನ್ ಬಿರಿಯಾನಿ ಆಗಲಿ ಚಿಕನ್ ಬಿರಿಯಾನಿ ಆಗಲಿ ಈ ಮುಸ್ಲಿಮ್ಸ್ ಮಾಡ್ತಾರೆ ನೋಡಿ, ಅದೇ ಒಂಥರ ಟೇಸ್ಟು ಮಾತ್ರ. ಎಲ್ಲನೂ ಕೂಡ ಮನೆಯಲ್ಲೇ ತೊಗೊಂಬಂದು ರುಬ್ಕೊಂಡು ಎಲ್ಲ ಒಗ್ಗರಣೆ ಮಾಡಿ ಎಲ್ಲ ಮಾಡೋದ್ರಿಂದ ಅದೊಂಥರ ಟೇಸ್ಟು ಚೆನ್ನಾಗಿರುತ್ತೆ. ನನ್ನ ಲೈಫಲ್ಲೂ ಒಂದು ಆಸೆ ಇದೆ, ಈ ದಮ್ ಬಿರಿಯಾನಿನೋ ಏನೋ ಹೇಳ್ತಾರಲ್ಲ, ಅದನ್ನು ತಿನ್ನಬೇಕು ಅಂತ ಆಸೆ ಇದೆ. ಅದೊಂದು ಸಲ ನೋಡಬೇಕು. ನಾನು ತಿಂದೇ ಇಲ್ಲ ಅದನ್ನು. ತಿನ್ನಬೇಕು ಅಂದರೆ ಈಗಲೂ ಹೋಗಿ ತಿನ್ಬೋದು, ಆದರೆ ತಿನ್ನೋಕ್ಕೆ ಟೈಮ್ ಅನ್ನೋದು ಬೇಕು, ಎಲ್ಲೂ ಹೋಗಿಲ್ಲ. ಅದೇ ದೊನ್ನೆ ಬಿರಿಯಾನಿ ಅಂತಾರಲ್ಲ, ಅದು ತಿನ್ನಬೇಕಂತ ಆಸೆ ಇದೆ. ನೋಡೋಣ, ಅದು ಯಾವ್ದಾರು ಒಂದು ಟೈಮು ಕೂತ್ಕೊಂಡು ತಿನ್ನೋಣ. ಅಂದರೆ ಆ ರೆಸ್ಟೋರೆಂಟು, ಆ ಹೋಟೆಲ್ಗೆ ಹೋಗಿ ತಿನ್ನಬೇಕು ಅನ್ನೋದು ಭಾರಿ ಇಷ್ಟ. ನಮ್ಮ ಏರಿಯಾದಲ್ಲೇ ಒಂದಿದೆ, ಬಟ್ ಅದು ಒಂದು ಇದು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಪಕ್ಕ ಇದೆ, ಹಂಗಾಗಿ ಅಲ್ಲಿಗೆ ಹೋಗೋಕ್ಕಾಗಲ್ಲ. ಅದಾದಮೇಲೆ ಇನ್ನೇನು ಕುದೀತಾ ಇರಬೇಕಾದ್ರೆ ಸ್ವಲ್ಪ ರೈಸು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಬಿರಿಯಾನಿ ಮಸಾಲ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಎಗ್ ಮಸಾಲ ಇತ್ತು ನೋಡಿ ಪೌಡರು, ಒಂದು ಸ್ವಲ್ಪ ಅದನ್ನೇ ಹಾಕ್ಕೊಂಡಿದ್ದೀನಿ ಗರಂ ಮಸಾಲ ಜೊತೆಗೆ.
ಆಮೇಲೆ ಲಾಸ್ಟಲ್ಲಿ ಇನ್ನೇನು ವಿಷಲ್ನ ಅಂದರೆ ಲಿಟ್ಟನ್ನು ಕ್ಲೋಸ್ ಮಾಡ್ತೀನಿ ಅನ್ನೋದಕ್ಕಿಂತ ಮುಂಚೆ ಬಿರಿಯಾನಿಗೆ ಸ್ವಲ್ಪ ನಾವು ತುಪ್ಪನ ಆ್ಯಡ್ ಮಾಡಿಕೊಂಡ್ರೆ ಇನ್ನೂ ಟೇಸ್ಟ್ ಬರುತ್ತೆ. ತುಪ್ಪ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ತುಪ್ಪ ತಿನ್ನಲ್ಲ ಅನ್ನೋರು ಸ್ಕಿಪ್ ಮಾಡ್ಬೋದು, ಆ ಥರ ಚೆನ್ನಾಗಿರುತ್ತೆ. ಫಸ್ಟ್ ಟೈಮ್ ಅಲ್ವ ಮಾಡ್ತಾ ಇರೋದು. ನಾನು ಕೆಲವೊಂದು ರೆಸಿಪಿ ಚಾನಲ್ಗಳನ್ನ ನೋಡಿಕೊಂಡು, ಅಂದರೆ ಒಂದೇ ನೋಡೋದಿಲ್ಲ, ಸುಮಾರು ನೋಡ್ತೀನಿ. ಅದರಲ್ಲಿ ಯಾವ್ದು ಇಷ್ಟ ಆಗುತ್ತೆ, ಈಸಿಯಾಗಿ ಮಾಡೋ ಅಂಥದ್ದು, ಬೇಗನೆ ಮಾಡೋ ಅಂಥದ್ದು ಯಾವುದಿರುತ್ತೆ ಅದನ್ನು ಹುಡ್ಕೊಳ್ತೀನಿ. ಯಾಕಂತಂದರೆ ನನಗೆ ಟೈಮ್ ಸಿಗೋದು ಬೇಗ ಬೇಗ ಮಾಡೋ ಅಂಥ ಅಡುಗೆಗಳು, ನನ್ನ ಮಗುನ ಇಟ್ಕೊಂಡು ಮಾಡೋಕ್ಕಾಗಲ್ಲ ಅಂತ ಜಾಸ್ತಿ ನಾನು ಬೇಗ ಆಗೋವಂಥ ಅಡುಗೆಗಳನ್ನ ನಾನು ನೋಡ್ಕೊಳ್ತೀನಿ. ಒಂದೊಂದೇನೋ ಪರವಾಗಿಲ್ಲ, ಇನ್ನೊಂದು ಇನ್ನೊಂದು ಸ್ವಲ್ಪ ಲಾಂಗ್ ತೋರಿಸ್ತಾರೆ, ಅವೆಲ್ಲ ನಾನು ಟ್ರೈ ಮಾಡೋಕ್ಕೂ ಕೂಡ ಹೋಗೋದಿಲ್ಲ. ನನಗೇನು ಓನಾಗಿ ಬರುತ್ತೆ ಅದನ್ನು ಕೂಡ ಮಾಡಿ ನಿಮಗೆ ತೋರಿಸ್ತಿರ್ತೀನಿ ಅಷ್ಟೇ. ಹಾಗೆಯೇ ಒಂದು 2ರಿಂದ 3 ವಿಷಲ್ ಬರಿಸ್ದೆ ಅಷ್ಟೇ. ನೋಡ್ತಾ ಇರ್ಬೋದು ಈ ರೀತಿ ಆಗಿದೆ. ನಾನು ಹೇಳಿದ್ನಲ್ಲ, ಒಂದು ಕಪ್ಪಷ್ಟು, ಇನ್ನೊಂದು ಒಂದು ಕಾಲು ಕಪ್ಪಷ್ಟು ನೀರು ಕಮ್ಮಿ ಮಾಡಿದ್ರೂ ಇನ್ನೂ ಉಡಿ ಉಡಿಯಾಗಿ ಬಿರಿಯಾನಿ ಬರ್ತಾಯಿತ್ತು. ಬಟ್ ಪರವಾಗಿಲ್ಲ. ಹಾಗೆಯೇ ನೋಡ್ತಾ ಇರ್ಬೋದು, ಚಿಕನ್ ಸ್ವಲ್ಪ ಸಾಂಬಾರು ಥರ ಇದರಲ್ಲೇ ಮಾಡಿದ್ದೀನಿ. ಬಾಯ್ಲರ್ ಅಂತ ಅಂದ ತಕ್ಷಣವೇ ಎಲ್ಲನೂ ಕುಕ್ಕರಲ್ಲೇ ಬೇಯಿಸ್ಬೇಕು ಅಂತ ಏನಿರಲ್ವಲ್ಲ, ಎಲ್ಲ ಡೈರೆಕ್ಟಾಗಿ ಹಂಗೇ ಸ್ವಲ್ಪ ಎಣ್ಣೆಲಿ ಹುರಿದ್ಬಿಟ್ರೆ ಸಾಕು, ಫುಲ್ ಎಲ್ಲ ಡ್ರೈ ಆಗಿಬಿಡುತ್ತೆ. ಚೆನ್ನಾಗಿತ್ತು, ಸಾಂಬಾರು ಕೂಡ ಚೆನ್ನಾಗಿತ್ತು, ಬಿರಿಯಾನಿನೂ ಕೂಡ ಅಷ್ಟೇ ಚೆನ್ನಾಗಿತ್ತು. ಹಾಗೆಯೇ ಬಿರಿಯಾನಿಗೆ ಈಗ ಸ್ವಲ್ಪ ಮೊಸರು ಗೊಜ್ಜು ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊಸರು ಗೊಜ್ಜು ಅಂತ ಅಂದರೆ ಇವಾಗೆಲ್ಲ ಫ್ರಿಜ್ ಇರೋದ್ರಿಂದ ಒಂದು ಅರ್ಧ ಲೀಟರ್ನ ನಂದಿನಿ ಮೊಸರು ತಂದು ಇಟ್ಕೊಂಡ್ಬಿಡ್ತೀನಿ. ನಮಗೆ 3 ದಿನ ಬರುತ್ತೆ, 3-4 ದಿನ ಚೆನ್ನಾಗಿರುತ್ತೆ. ಅಂದರೆ ಒಂದೊಂದು ಟೈಮು ಏನಾಗುತ್ತೆ ಅಂತಂದರೆ ನೈಟ್ ಟೈಮಲ್ಲಿ ಈ ತರ್ಡ್ ಫ್ಲೋರ್ ಆಗಿರೋದಕ್ಕೂ ಅದಕ್ಕೂ ಸ್ವಲ್ಪ ಸೆಕೆ ಜಾಸ್ತಿ ಇರುತ್ತೆ. ಏನೇ ಫ್ಯಾನ್ ಹಾಕಿದ್ರೂ ಕೂಡ ಗಾಳಿ ಒಂಥರ ಬಿಸಿ ಗಾಳಿ ಬರ್ತಾ ಇರುತ್ತೆ. ಹಾಗಾಗಿ ಒಂದೊಂದು ಟೈಮು ಮೊಸರನ್ನ ತಿನ್ಕೊಂಬಿಡೋಣ, ಸಾಂಬಾರ ಜೊತೆ ಸ್ವಲ್ಪ ಮೊಸ್ರು ಹಾಕ್ಕೊಂಡು ತಿಂದ್ಕೊಂಡ್ರೆ ಚೆನ್ನಾಗಿರುತ್ತೆ, ಒಂಥರ ತಂಪಾಗಿ ಬಾಡಿ ಇರುತ್ತೆ ಅಂತ ಅನಿಸುತ್ತೆ. ಹಾಗಾಗಿ ಒಂದೊಂದ್ಸಲ ಮೊಸರನ್ನನೂ ಕೂಡ ಜಾಸ್ತಿ ಮಾಡ್ತೀನಿ. ಹಾಗಾಗಿ ಮೊಸರು ಜಾಸ್ತಿ ತಂದಿಟ್ಕೊಂಡ್ರೆ ಆಮೇಲೆ ಮಧ್ಯಾಹ್ನದ ಹೊತ್ತು ನಮ್ಮ ಮನೆಯವ್ರು ಊಟಕ್ಕೆ ಬರ್ತಾರೆ ನೋಡಿ, ಮುದ್ದೆ ಅನ್ನ ಎಲ್ಲ ತಿಂದಾದ್ಮೇಲೆ ಲಾಸ್ಟಿಗೆ ಇನ್ನೊಂದು ಸ್ವಲ್ಪ ಮೊಸರು ಹಾಕ್ಕೊಂಡು ಸ್ವಲ್ಪ ರೈಸ್ ಹಾಕಿಸ್ಕೊಂಡು ತಿನ್ಕೊಂಡು ಹೋಗ್ತಾರೆ. ಹಂಗಾಗಿ ನಾನು ಅರ್ಧ ಲೀಟ್ರ್ ನಂದಿನಿ ಮೊಸರನ್ನೇ ತಂದಿಟ್ಕೊತೀನಿ. ಹಾಗೆಯೇ ಸ್ವಲ್ಪ ತರಕಾರಿ ತರೋಕ್ಕಂತ ಹೋದಾಗ ಸೌತೆಕಾಯಿನೂ ಕೂಡ ತಗೊಂಡು ಬಂದು ಫ್ರಿಜ್ನಲ್ಲಿ ಇಟ್ಟಿದ್ದೆ. ಅದನ್ನು ಕೂಡ ಇವಾಗ ಮೊಸರಿಗೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಕಾಮನ್ನಾಗಿ ಈರುಳ್ಳಿ ಹಾಕ್ತಾರೆ, ಜೊತೆಗೆ ಸ್ವಲ್ಪ ಏನಾದರೂ ಸೌತೆಕಾಯಿ ಬೇರೆ ಏನಾದರೂ ಹಾಕ್ಕೊತಾರೆ, ಕೊತ್ತಂಬರಿ ಅನ್ನಂಗೆ. ನಾನು ಸ್ವಲ್ಪ ಒಂದು ಅರ್ಧ ಸೌತೆಕಾಯಿನ ಸಿಪ್ಪೆ ಎಲ್ಲ ಎರೆದ್ಬಿಟ್ಟು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ಮೊಸರೊಳಗಡೆ. ಆಮೇಲೆ ಮಿಕ್ಕಿದ್ದನ್ನ ಕಟ್ ಮಾಡಿ ಸ್ವಲ್ಪ ಸೈಡ್ಸಿಗೆ ಅಂತ ಅಂದ್ಬಿಟ್ಟು ಈರುಳ್ಳಿ ಮತ್ತು ಸೌತೆಕಾಯಿನ, ನಾನ್ ವೆಜ್ಜಿಗೆ ನಾರ್ಮಲಾಗಿ ಇದ್ದೇ ಇರುತ್ತೆ ಅಲ್ವಾ, ಆಮೇಲೆ ನಿಂಬೆಹಣ್ಣು ಇರುತ್ತೆ, ನಿಂಬೆಹಣ್ಣು ಒಂದು ಸ್ಕಿಪ್ ಮಾಡಿ ಸೌತೆಕಾಯಿನೂ ಮತ್ತು ಈರುಳ್ಳಿನೂ ಕಟ್ ಮಾಡ್ತಾಯಿದ್ದೀನಿ ಆಗುತ್ತೆ ಅಂತ ಇವಾಗ.
ಮಾತ್ರ ಒಂಥರ ಈ ರೀತಿ ಎಲ್ಲರೂ ಕೂಡ Sunday ಹೊತ್ತು ಮನೇಲಿ ಎಷ್ಟು ಜನ, ಒಂದು ಫ್ಯಾಮಿಲಿಲಿ ಎಷ್ಟು ಜನ ಇರ್ತಾರೆ, ಕೆಲಸ ಕಾರ್ಯಗಳೆಲ್ಲ ಫ್ರೀಯಾಗಿ ಇದು ಮೇಂಟೈನ್ ಮಾಡಿಕೊಂಡು ಮನೇಲಿ ಇದ್ದಷ್ಟು ಕುತ್ಕೊಂಡು ಏನಾದರೂ ವೆರೈಟಿ ಮಾಡೋಣ, ತಿನ್ನೋಣ, ಕುತ್ಕೊಂಡು ಎಲ್ಲರ ಜೊತೆ ಕುತ್ಕೊಂಡು ತಿನ್ನೋಣ, ಅದೊಂಥರ ಖುಷಿ ಅನಿಸುತ್ತೆ. ನಮ್ಮ ಮನೆಯವರು Sunday ಹೊತ್ತು ಇರೋದೇ ಅಪರೂಪ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, Sunday ಇದಕ್ಕೆ ಹೋಗಿದ್ದಾರೆ, ಶನಿವಾರ ನೈಟೇ ಹೋಗ್ಬಿಟ್ರೆ ಇನ್ನು ಭಾನುವಾರ ನೈಟೇ ಬರೋದವರು, ಮಿಡ್ ನೈಟಲ್ಲೇ ಡ್ಯೂಟಿ ಎಲ್ಲ ಮುಗಿಸ್ಕೊಂಡು. ಇನ್ನು ಮಾಮೂಲಿ ಮಂಡೇ ಟು ಸ್ಯಾಟರ್ಡೇ ಅವರು ಮಾಮೂಲಿ ಕೆಲ್ಸಕ್ಕೆ ಹೋಗ್ತಾರೆ, ಡ್ಯೂಟಿಗೆ ನೈಟ್ ಬರ್ತಾರೆ. ಹಾಗಾಗಿ ಅವ್ರು ಸಿಗ್ತಾನೇ ಇರಲಿಲ್ಲ. ಇವಾಗ ಒಂದಿನ ಫ್ರೀಯಾಗಿದ್ದಾರೆ ಅಂದಾಗ ಏನಾದರೂ ಇವತ್ತು ವೆರೈಟಿ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಅರ್ಧ ಕೆಜಿ ಚಿಕನ್ ತಂದು ಈ ರೀತಿ ನಾನು ಬಿರಿಯಾನಿನೂ ಮತ್ತು ಒಂದು ಸ್ವಲ್ಪ ಸಾಂಬಾರು ಥರ ಮಾಡಿ ಅದಕ್ಕೆ ಮೊಸರು ಗೊಜ್ಜು, ಸೌತೆಕಾಯಿ, ಈರುಳ್ಳಿನ ಈ ರೀತಿ ಕಟ್ ಮಾಡಿ ರೆಡಿ ಮಾಡಿ ಅವರಿಗೆ ಕೊಟ್ಟೆ. ಚೆನ್ನಾಗಿತ್ತು ಅಂತಂದರು. ಅಪರೂಪಕ್ಕೆ ಫಸ್ಟ್ ಟೈಮ್ ಟ್ರೈ ಮಾಡಿರೋದಕ್ಕೂ ಅದಕ್ಕೂ ಓಕೆ, ಒಂದು ಒಳ್ಳೆಯ ರೆಸ್ಪಾನ್ಸ್ ಬಂತು ಅಂತ ಹೇಳ್ಬೋದು. ಹಾಗೆಯೇ ನಮ್ಮದೆಲ್ಲ ಆದಮೇಲೆ ಅವನಿಗೆ ಸ್ವಲ್ಪ ರಾಗಿ ಸರಿನ ಮಾಡ್ತಾಯಿದ್ದೀನಿ. ರಾಗಿ ಸರಿ ಮಾಡಿಸಿ ಅವನಿಗೆ ತಿನ್ನಿಸಿದ್ರೆ ಒಂಥರ ಖುಷಿ. ಅಂದರೆ ಬೆಳಗ್ಗೆನೇ ಒಂದು ಸ್ವಲ್ಪ ಸೆರ್ಲಾಕ್ ತಿನ್ನಿಸ್ಬಿಡ್ತೀನಿ ಒಂದೆರಡು ಸ್ಪೂನಷ್ಟು. ಆಮೇಲೆ ಸ್ವಲ್ಪ ಹೊತ್ತು ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ನಿದ್ದೆ ಮಾಡಿ ಎದ್ದೇಳ್ತಾನೆ. ಆಮೇಲೆ ಸ್ವಲ್ಪ ಹೊತ್ತು ಆಟ ಆಡ್ತಾ ಇರ್ಬೇಕಾದ್ರೆ ನಮ್ಮದೆಲ್ಲ ಟಿಫನ್ ಎಲ್ಲ ಆದಮೇಲೆ ಅವನಿಗೆ ರಾಗಿ ಸರಿ ಮಾಡಿ ತಿನ್ನಿಸ್ತೀನಿ. ಆಮೇಲೆ ಸ್ವಲ್ಪ ಹೊತ್ತು ಚೆನ್ನಾಗಿ ಆಟ ಆಡ್ಕೊಳ್ತಾನೆ. ಇವಾಗ ಇವಾಗ ಎಲ್ಲ ಟ್ರೈ ಮಾಡೋದು ಅಂದರೆ ಎಲ್ಲ ಮಂಡಿಗಾಲಲ್ಲಿ ಹೋಗೋಕ್ಕೆ ಆ ಥರ ಟ್ರೈ ಮಾಡೋದು. ಈಗ ಹೊಟ್ಟೆಲಿ ತೆವಿತಾ ಇದ್ದಾನಲ್ವ, ಸ್ವಲ್ಪ ಸ್ವಲ್ಪ ಮಂಡಿಗಾಲಲ್ಲಿ ಹೋಗೋಕ್ಕೆಲ್ಲ ಟ್ರೈ ಮಾಡ್ತಾ ಇರ್ತಾನೆ ಆವಾಗವಾಗ. ಮಕ್ಕಳೇನಾದರೂ ಒಂದೊಂದು ಒಂದೊಂದು ಎದ್ದೇಳೋಕ್ಕಾಗಲಿ ಕೂತ್ಕೊಳ್ಳೋಕ್ಕಾಗಲಿ ಟ್ರೈ ಮಾಡ್ತಾ ಇರ್ತಾರಲ್ವ, ಆ ಥರ ಒಂದೊಂದು ಒಂದೊಂದು ಟ್ರೈ ಮಾಡ್ತಾನೆ ಇವನುನು. ಹಾಗೆಯೇ ನನ್ನ ಫ್ರೆಂಡ್ ಮಗಳು ಬಂದಿದ್ದರು ಆಮೇಲೆ. ಫ್ಯಾಮಿಲಿ ಪ್ಯಾಕು 95 ರುಪೀಸ್ದು ಬರುತ್ತಲ್ಲ, ಸ್ಟ್ರಾಬೆರಿನೋ ವೆನಿಲಾ ಈ ರೀತಿ ತೊಗೊಂಡು ಬಂದಿದ್ದೆ. ಅದನ್ನು ಇವಾಗ ಐಸ್ ಕ್ರೀಮ್ ತಿನ್ನೋಣ ಬಾ ಅಂತ ಅಂದ್ಬಿಟ್ಟು ಕರೆದೆ, ಬಂದಳು. ಅದಕ್ಕೆ ಇವಾಗ ಕಟ್ ಮಾಡಿಬಿಟ್ಟು ಇಬ್ರಿಗೂ ಒಂದು ಬಟ್ಲೊಳಗಡೆ ಹಾಕ್ಬಿಟ್ಟು ತಿನ್ನೋಣ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ನನಗೂ ಕೊಡ್ತೀರಾ ಐಸ್ ಕ್ರೀಮು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ಲು. ಸರಿ ಆಯಿತು ಅಂತ ಅಂದ್ಬಿಟ್ಟು ಈ ರೀತಿ ಕಟ್ ಮಾಡ್ತಾಯಿದ್ದೀನಿ. ಇನ್ನು ಬಾಕ್ಸಲ್ಲೆಲ್ಲ ಬರ್ತಾವಲ್ಲ, ಅದೆಲ್ಲ ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಲೋಕಲ್ ಥರ ಅಷ್ಟೇನು ಚೆನ್ನಾಗಿರಲಿಲ್ಲ ಟೇಸ್ಟು, ಬಟ್ ಪರವಾಗಿಲ್ಲ. ಲೋಕಲ್ ಅಂದರೆ ಪ್ರೈಸ್ ತಕ್ಕಂಗಿರುತ್ತೆ. ಇವಾಗೆಲ್ಲ ಕಂಪ್ನಿ ಪ್ರಾಡಕ್ಟು ಅಂದರೆ ಐಸ್ ಕ್ರೀಮ್ ಎಲ್ಲನೂ ಯಾವುದದು ಅಮೂಲ್ ಇರ್ಬೋದು ಅಥವಾ ಯಾವುದಾದ್ರು ನಂದಿನಿ ಈ ರೀತಿ ಎಲ್ಲ ಇರ್ಬೋದು ಐಸ್ ಕ್ರೀಮು, ಅವೆಲ್ಲ ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ಇದು ಪರವಾಗಿಲ್ಲ, ಟೇಸ್ಟ್ ಅಷ್ಟೇನಿರಲಿಲ್ಲ, ಒಂಚೂರು ಪರವಾಗಿಲ್ಲ ಅನ್ನಿಸ್ತು ನನಗೂನು. ನನಗೆ ತುಂಬ ದಿವಸದಿಂದ ಆಸೆ ಇತ್ತು ಫ್ಯಾಮಿಲಿ ಪ್ಯಾಕ್ ತಂದುಬಿಟ್ಟು, ಫ್ರಿಜ್ ತಂದಿದ್ವಲ್ಲ, ಫ್ಯಾಮಿಲಿ ಪ್ಯಾಕ್ ತಂದು ನನಗೆ ಐಸ್ ಕ್ರೀಮ್ ತಿನ್ನಬೇಕು ಅಂತ ಆಸೆ ಇತ್ತು.
ನಮ್ಮನೆಯವ್ರಿಗೆ ಹೇಳಿ ಹೇಳಿ ಸಾಕಾಯಿತು. ಅವರು ಒಂದ್ಸರಿ ಟ್ರೈ ಮಾಡಿದ್ರಂತೆ ತರೋಕ್ಕೆ, ಇಲ್ಲೇ ನಮ್ಮ ಏರಿಯಾದಲ್ಲೇ ಸಿಕ್ಕಲಿಲ್ಲ ಸಿಕ್ಕಲಿಲ್ಲ ಅನ್ನೋರು. ಸರಿ ಆಯಿತು ಅಂತ ಅಂದ್ಬಿಟ್ಟು ನಾನೇ ಸ್ವಲ್ಪ ಹೊರಗಡೆ ಹೋಗಿದ್ನಲ್ಲ, ಅಲ್ಲೇ ಸಿಕ್ಕಿತ್ತು ಇದನ್ನು ಅಂದು ತೊಗೊಂಡು ಬಂದೆ. ಸರಿ ಆಯಿತು, ಫ್ಯಾಮಿಲಿ ಪ್ಯಾಕ್ ಐಸ್ ಕ್ರೀಮ್ ತಿನ್ನೋಣ ಅಂತ ಅಂದ್ಬಿಟ್ಟು ನೋಡಿ ಇವಾಗ ತಿಂತಾಯಿದ್ದೀನಿ. ನನ್ನ ಮಗನಿಗೆ ಸರಿ ತಿನ್ನಿಸಿ ಎಲ್ಲನೂ ರೆಡಿ ಮಾಡಿ ಮಲಗಿಸಿದ್ದೆ, ಅವನೇ ಆಟ ಆಡ್ತಾ ಇದ್ನಲ್ವ. ಹಾಗಾಗಿ ಇವಾಗ ನಾನು ನನ್ನ ಫ್ರೆಂಡ್ ಮಗಳೂ ಐಸ್ ಕ್ರೀಮ್ ತಿಂತಾಯಿದ್ದೀವಿ. ನಮ್ಮನೆಯವರು 10:30 11 ಗಂಟೆಗೆಲ್ಲ ಡ್ಯೂಟಿಗೆ ಹೋದರು. ಹಾಗಾಗಿ ಇವಾಗ ಆರಾಮಾಗಿ ಕೂತ್ಕೊಂಡು ಇವತ್ತಿನ ದಿನಾನ ಈ ರೀತಿ ಕಳೆದ್ವಿ ಅಂತ ಹೇಳ್ಬೋದು. ಹಾಗೆಯೇ ಇವತ್ತಿನ ವ್ಲಾಗು ಒಂದು ಸಿಂಪಲ್ ವ್ಲಾಗು. ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye, take care.